ನಮಸ್ತೆ ಸ್ನೇಹಿತರೆ, ಎಚ್ ಡಿ ಪ್ರಾಪರ್ಟಿ ವತಿಯಿಂದ ನಿಮಗೆ ಮೊದಲನೇ ಬಾರಿಗೆ ನಾವು ಒಂದು ಪ್ರಾಪರ್ಟಿನ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಇದು ಸ್ಟೇಟ್ ಹೈವೇಯಿಂದ ವಿತಿನ್ ಟೂ ಕಿಲೋಮೀಟರ್ ಒಳಗಡೆ ನಿಮಗೆ ಈ ಪ್ರಾಪರ್ಟಿ ಬರುತ್ತೆ. ಆ, ಬನ್ನಿ, ಹಂಗೆ ಹೋಗ್ತಾ ನಿಮಗೆ ತೋರಿಸ್ತೀವಿ. ಇದು ಪಕ್ಕ ರೋಡ್ ಬರುತ್ತಲ್ಲ, ಸ್ಟೇಟ್ ಹೈವೇಯಿಂದ ಬರ್ತಕ್ಕಂಥ ದಾರಿ ಇದು, ಡಾಂಬರ್ ರೋಡು ಪೂರ್ತಿ. ಆ, ಅಲ್ಲಿವರೆಗೂ ಕೂಡ ನಿಮಗೆ ಜಮೀನ್ವರೆಗೂ ಕೂಡ ಹೋಗುತ್ತೆ ಇದು. ನಲ್ವತ್ತಡಿ ರಸ್ತೆ ಬರುತ್ತೆ ಇದು, ಡಾಂಬರ್ ರೋಡು. ಆ, ಬನ್ನಿ ಸ್ನೇಹಿತರೆ, ಇದೆ. ಈಗ ನಾವು ಎಡಕ್ಕೆ ಇಲ್ಲಿ ತಿರ್ಕೊಂಡ್ರೆ ಆ, ಈ ಮಣ್ಣು ರಸ್ತೆಯಿಂದ ಸ್ವಲ್ಪ ಮುಂದೆ ಇದೆ. ಟೋಟಲು ಎರಡು ಎಕರೆ ಹದಿನೇಳು ಕುಂಟೆ ಜಮೀನಿದು. ಆ, ದಾರಿನೂ ಸೇರಿಸಿ ಇದೆ ಇದು. ಆ, ಪಕ್ಕದಲ್ಲೇ ರೇಷ್ಮೆ ಎಲ್ಲ ಬೆಳೆದಿದ್ದಾರೆ, ನೋಡ್ಬೋದು ನೀವು. ಆ, ಈ ಜಮೀನು ಸ್ನೇಹಿತರೆ ನಿಮಗೆ ಬರ್ತಕ್ಕಂಥದ್ದು ಟೋಟಲ್ಲು ಎರಡು ಎಕರೆ ಹದಿನೇಳು ಕುಂಟೆ ಜನರಲ್ ಪ್ರಾಪರ್ಟಿ, ಪಿತ್ರಾರ್ಜಿತ ಆಸ್ತಿ ಆಗಿರೋದ್ರಿಂದ ಆ, ಇದರ ಬೆಲೆನ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ ಪರ್ ಕುಂಟೆ. ಆ, ಒಂದ್ ಸ್ವಲ್ಪ ಒಂದು ಫೈವ್ ತೌಸಂಡ್ ನಿಮಗೆ ನೆಗೋಷಿಯಬಲ್ ಆಗ್ಬೋದು ಕೂತ್ ಮಾತಾಡಿದ್ರೆ. ಫುಲ್ ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ, ಆ, ಇದೇ ಡೆಡ್ ಎಂಡು. ಲೈಟ್ ಕಂಬ ಇದೆಯಲ್ಲ, ಅಲ್ಲಿವರೆಗೂ ಕೂಡ ಇವ್ರದೇ ಪ್ರಾಪರ್ಟಿ. ಇದು ರಿಜಿಸ್ಟ್ರೇಷನ್ ರೆಡಿ ಇದೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರ್ತಕ್ಕಂಥ ಕಾಂಟ್ಯಾಕ್ಟ್ ಅನ್ನು ಸಂಪರ್ಕ.